ಗುಪ್ತ ಆಮೇಲೆ ಇಳಕಲ್ಲಿನ ಎಲ್ಲ ನಮ್ಮ ವೈದ್ಯಕೀಯ ಸಂಸ್ಥೆಗಳು ಡಾಕ್ಟರ್ಸ್ ಅತ್ಯಂತ ದೇಣಿಗೆಯನ್ನು ಉತ್ಸಾಹಕವಾಗಿ ನೀಡಿದ್ದಾರೆ. ಎಲ್ಲ ಡಾಕ್ಟರ್ಸು ಕೂಡ ಅತ್ಯಂತ ಅತ್ಯಂತ ಅಂದ್ರೆ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಮಹಿಳಾ ಸಂಘಟನೆಯವರಿಗೆ ಹಾಗೂ ಎಲ್ಲ ಸರ್ಕಾರಿ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಮತ್ತೊಮ್ಮೆ ಮುಗಿದೊಮ್ಮೆ ನಮ್ಮ ಪತ್ರಿಕಾ ವರ್ಗದವರಿಗೆ ನಾನು ಸಹಕಾರ ಬಹಳ ಇದೆ. ಹಾಗೂ ಈ ನಮ್ಮ ಎಲ್ಲ ಮಠದ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ಮನೆ ಮನೆಗೆ ತಲುಪಿಸಿದ ನಮ್ಮ ಈ ಸಾಕಷ್ಟು ಧಾನ್ಯಗಳು ಅಂದ್ರೆ ದವಸ ಧಾನ್ಯಗಳನ್ನು ಕೂಡ ನೀಡಿದ್ದಾರೆ. ಇವತ್ತು ಜೋಳ ಇರ್ಬೋದು, ಅಕ್ಕಿ ಇರ್ಬೋದು, ಕೆಲವೊಂದು ಭಕ್ತಾದಿಗಳು ಒಳ್ಳೆಣ್ಣೆ ಡಬ್ಬಿಯನ್ನು ಕೂಡ ನೀಡಿದ್ದಾರೆ. ಅವರ ಸಹಕಾರವಿಲ್ಲದೆ ನಾವು ಇಂಥ ಕಾರ್ಯಕ್ರಮ ಮಾಡೋದಕ್ಕೆ ಅಸಾಧ್ಯ ಅಂತ ಅನಿಸುತ್ತೆ. ಅದಕ್ಕೆ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಅತ್ಯಂತ ಇವತ್ತು ವಿಜಯ ಮಹಾಂತ ಶಿವಗಳ ರಥೋತ್ಸವವಿರಲಿ ಹಾಗೂ ಅಡ್ಡಪಲ್ಲಕ್ಕಿ ಮಹೋತ್ಸವ ಇರಲಿ, ಇವುಗಳೆಲ್ಲವನ್ನ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿದ ಎಲ್ಲ ಇಳಕಲ್ಲಿನ ಹಾಗೂ ಸುತ್ತಮುತ್ತಲಿನ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಶ್ರೀಮಠದ ಭಕ್ತರಿಗೆ ಹಾಗೂ ಎಲ್ಲ ಪ್ರತಿಷ್ಠಿತ ಸಂಸ್ಥೆಯ ಅಧ್ಯಕ್ಷರಿಗೆ, ಆಡಳಿತ ಮಂಡಳಿಯವರಿಗೆ ಹಾಗೂ ಇಳಕಲ್ ಹಾಗೂ ಸುತ್ತಮುತ್ತಲಿನ ಎಲ್ಲ ಮಹಿಳಾ ಸಂಘಟನೆಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಇನ್ನಿತರ ಎಲ್ಲ ಸಂಘ ಸಂಸ್ಥೆಗಳಿಗೆ ನಾವು ಇದೇ ರೀತಿಯ ಸಹಾಯ ಸಹಕಾರವನ್ನು ಕೋರುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಶರಣ ಸಂಸ್ಕೃತಿ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಶರಣ ಸಂಸ್ಕೃತಿ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ಜರುಗಲಿಕ್ಕೆ ಪರಮ ಪೂಜ್ಯ ಮಹಂತ ಶಿವಯೋಗಿಗಳವರ ಅಂತಃಶಕ್ತಿ, ಡಾಕ್ಟರ್ ಮಹಂತ ಶಿವಯೋಗಿಗಳವರ ಅಂತಃಕರಣ ಜೊತೆಗೆ ತಮ್ಮೆಲ್ಲರ ಸಹಕಾರವನ್ನ ಸ್ಮರಿಸಿಕೊಂಡು ಶ್ರೀ ವಿಜಯಮಹಾಂತೇಶ್ವರ ತರುಣ ಸಂಘದ ಪರವಾಗಿ ತಮ್ಮೆಲ್ಲರಿಗೆ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಈ ವೇದಿಕೆ ಮೂಲಕ ಸಲ್ಲಿಸಿರುವಂತಹ ಶ್ರೀ ವಿಜಯಮಹಾಂತೇಶ್ವರ ತರುಣ ಸಂಘದ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀ ವಿಶ್ವನಾಥ್ ಪಾಟೀಲ್ ಇವರಿಗೆ ನಾನು ಶರಣಾರ್ಥಿಗಳನ್ನ ಸಲ್ಲಿಸಿ, ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹಮ್ಮಿಕೊಂಡಿರುವಂತಹ ಕೃತಜ್ಞತಾ ಮತ್ತು ಅಭಿನಂದನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಮಹಾಂತ ಮಹಾಸ್ವಾಮಿಗಳವರು, ಚಿತ್ತರಗಿ ಸಂಸ್ಥಾನ ಮಠ ಇಳಕಲ್ ಪೂಜ್ಯರು ನಮ್ಮೆಲ್ಲರಿಗೆ ಆಶೀರ್ವಚನವನ್ನ ದಯಪಾಲಿಸಬೇಕಾಗಿ ನಾನು ಪೂಜ್ಯರಲ್ಲಿ ಭಕ್ತಿಯಿಂದ ವಿನಂತಿಯನ್ನು ಮಾಡಿಕೊಳ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸ್ಸರವಾಗಿ ಪಡಮಟ್ಟು ತ್ರಿವಿಧ ದಾಸೋಹ ಮೂರ್ತಿ ಮಹಾತಪಸ್ವಿ ಪರಮ ದಾಸೋಹಿಗಳಾದ ಚಿತ್ರಿ ವಿಜಯ ಮಹಾಂತ ಶ್ರೀಗಳವರ ಶರಣ ಸಂಸ್ಕೃತಿ ಮಹೋತ್ಸವ ಸಮಾರಂಭದ ಇವತ್ತು ವಿಜೃಂಭಣೆಯಿಂದ ಜರುಗಿದ್ದು, ತರುಣ ಸಂಘದ ಗೌರವಾಧ್ಯಕ್ಷ ನಮ್ಮ ನಗರಸಭೆಯ ಉಪಾಧ್ಯಕ್ಷರಾದಂತಹ ಮಾತೃಶ್ರೀ ಕಾಳಮ್ಮ ತಾಯಿ ಜಕ್ಕ ಅವರಲ್ಲಿ ಭಕ್ತಿಯಿಂದ ಶರಣೆಂದು ಮತ್ತು ನಮ್ಮ ತರುಣ ಸಂಘದ ಗೌರವಾಧ್ಯಕ್ಷರಾದ ಶ್ರೀ ವಿಶ್ವನಾಥ್ ಪಾಟೀಲ್ ಶರಣರಲ್ಲಿ ಹಾಗೂ ತರುಣ ಸಂಘದ ಅಧ್ಯಕ್ಷರಾದ ಶ್ರೀಯುತ ಶರಣಗೌಡರು ಪಾಟೀಲ್ ಅವರಲ್ಲಿ ಹಾಗೂ ತರುಣ ಸಂಘದ ಖಜಾಂಚಿಗಳಾದಂತಹ ಶ್ರೀಯುತ ಮಹಾಂತೇಶ್ ಮಾಗಿ ಅವರಲ್ಲಿ ಹಾಗೂ ತರುಣ ಸಂಘದ ಸಾಂಸ್ಕೃತಿಕ ವಿಭಾಗದ ಅಧ್ಯಕ್ಷರಾದ ಮಂಜುನಾಥ್ ಬೆಳವಣಿಗೆಯವರಲ್ಲಿ ಮತ್ತು ತರುಣ ಸಂಘದ ಎಲ್ಲ ಸದಸ್ಯರುಗಳಲ್ಲಿ, ಅಕ್ಕನ ಬಳಗ ಮತ್ತು ಬಸವ ಕೇಂದ್ರ ಮತ್ತು ಎಲ್ಲ ಬಳಗ, ರೋಟರಿ ಕ್ಲಬ್ಬು, ಲಯನ್ಸ್ ಕ್ಲಬ್ಬು, ಎಲ್ಲ ಹಿರಿಯರು, ಪೂಜ್ಯ ತಾಯಂದಿರು, ಎಲ್ಲ ನಮ್ಮ ವೈದ್ಯರುಗಳು, ಶರಣು ಶರಣಾರ್ಥಿಗಳು. ಒಂದೇನು ಹೇಳ್ಬೇಕಂತಂದ್ರೆ, ವಿಜಯ ಮಹಾಂತ ಶಿವಿಗಳು ಅವ್ರ ಲಿಂಗದೊಳಗಾಗ್ಯಾರ ಅಂತ ನಾವು ತಿಳ್ಕೊಬಾರ್ದು. ಅವ್ರೇನಾದ್ರೂ ಲಿಂಗದೊಳಗಾಗ್ಯಾರ ಅಂತ ನಾವು ತಿಳ್ಕೊಂಡ್ವಿ ಅಂದ್ರೆ ಅದು ನಮ್ಮ ಅಜ್ಞಾನ ಅಂತ. ಅವ್ರು ಅದಾರು, ಅವ್ರು ನೂರಕ್ಕೂ ನೂರು ಅವ್ರು ಅದಾರು. ಮತ್ತ ನಮ್ಮ ದೊಡ್ಡ ಅಜ್ಜಾರು ಲಿಂಗದೊಳಗಾಗ್ಯಾರ ಅಂತ ತಿಳ್ಕೊಬಾರ್ದು. ಅದು ದೊಡ್ಡ ಅಜ್ಜಾರ ಅಂದ್ರೆ ಯಾರಂದ್ರೆ ವಿಜಯ ಮಹಾಂತ ಶಿವಗಳ ಅವತಾರ ಅದು. ಅದಕ್ಕೆ ಅವರಿಬ್ರು ಯಾವತ್ತೂ ಅದಾರ, ಅವ್ರು ನೂರಕ್ಕೂ ನೂರು ಸತ್ಯ ಇದೆ. ಅದಕ್ಕಾಗಿ ಅವ್ರ ಶಕ್ತಿ ಅದ್ಭುತವಾದಂಥ ಶಕ್ತಿ ಮತ್ತು ಬಹಳ ಕರುಣಾನಿಧಿಯವರು ವಿಜಯ ಮಹಾಂತ ಶಿವಗಳು, ಭಯಂಕರ ಕರುಣಾನಿಧಿಯವರು. ಅವರಂತ ಕರುಣೆ ಏನು ಪರವಸ್ತು ಅಂತ ನಾವೇನು ಕರಿತೀವಿ, ಪರಬ್ರಹ್ಮ ಅಂತ ನಾವೇನು ಕರಿತೀವಿ, ಅದರ ಸಾಕಾರ ಸ್ವರೂಪನೇ ವಿಜಯ ಮಹಾಂತ ಶಿವಗಳು. ಸಾಕಾರ ಸ್ವರೂಪ. ಅವರಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಕುಲಭೇದವಿಲ್ಲ, ಮತಭೇದವಿಲ್ಲ, ಪ್ರಾದೇಶಿಕ ಭೇದವಿಲ್ಲ. ಎಲ್ಲ ಜೀವರಾಶಿಗಳ ಮೇಲೆ ಅತ್ಯಂತ ಕರುಣೆಯನ್ನಿಟ್ಟಂತವ್ರು, ಭಯಂಕರ ಕರುಣಾನಿಧಿಗಳು ವಿಜಯ ಮಹಾಂತ ಶಿವಗಳು ನಮ್ಮ ದೊಡ್ಡ ಅಜ್ಜಾರು. ನಿಮಗೊಂದು ಘಟನೆ ಹೇಳ್ತೀನಿ. ವಿಜಯ ಮಹಾಂತ ಶಿವಗಳು ಎಷ್ಟು ಕರುಣಾಮಯಿ ಇದ್ರಂತಂದ್ರೆ ಅವರು ಬಹಳ ಕರುಣಾಮಯಿಗಳು.
ಒಬ್ರು ವಿಜಯ ಮಹಾಂತಗಳಂತೇಳಿ ಬಂದ್ಲು. ಆ ತಾಯಿ ಅತ್ಕೋಂತ ಬಂದ್ಲು. ಅತ್ಕೋಂತ ಬಂದ್ ಏನ್ ಹೇಳಿದ್ಲು, ಯಪ್ಪ ನಾ ಒಂದಿಷ್ಟು ಬಡ್ಡಿ ಸಾಲ ಮಾಡೇನಿ, ಆ ಸಾಲಕ್ಕಿನ ಬಡ್ಡಿನ ಜಾಸ್ತಿ ಆಗೈತಿ, ಅದಕ್ಕ ಮತ್ತ ಈಗ ಹೊಲ ಮಾರಿದ್ರು ಸಹಿತ ಸಾಲ ಮುಟ್ಟಂಗಿಲ್ಲ ಅಂತ ಪರಿಸ್ಥಿತಿ ಐತಿ. ಅದಕ್ಕ ಅವ್ರಿಗೆ ಬಡ್ಡಿ ಸಾವ್ಕಾರ್ಗೆ ಒಂದ್ ಸ್ವಲ್ಪ ಬಡ್ಡಿ ಬಿಡ ಅಂತ ಹೇಳು, ಬರೇ ಒಂದಿಷ್ಟು ಅಸಲ್ ತಗೋ ಅಂತ ಹೇಳ್ರಿಪ್ಪ ಅಂದ್ರೆ ಅಲ್ಲಿ ಇವತ್ತ ಮುಟ್ಟಿಸ್ಬಿಡ್ತೇವೆ, ಏನಾರ ಹೊಲ ಮಾರಿ ಏನಾರ ಮಾರಿ ಮುಟ್ಟಿಸ್ತೇವಿ. ಅವ್ರದ್ದು ನನಗ ಬಹಳ ಕಾಟ ಆಗೈತಿ, ನನ್ ಗಂಡಕ್ ಬಂದು ದಿನಾ ಬೈತಾರ ಅವರು, ಅದಕ್ಕೆ ಹೆಂಗಾರ ಮಾಡಿ ನನ್ ಮುಕ್ತಿ ಕೊಡಿಸ್ಪ ಅಂತ ತಿಳ್ಕೊಂಡು ಹೇಳಿ ಅತ್ಕೋಂತ ಅಜ್ಜರ ಪಾದಕ್ಕೆ ಬಿದ್ದು ಬಿಡ್ತಾಳೆ ಬಡಿ ಹೆಣ್ಮಗಳು. ಅಜ್ಜರು ಇಷ್ಟ ನೋವು ನೋಡ್ಕೊಂಡು ಅಜ್ಜರ್ಗೆ ಮನಸ್ಸು ಕರಿ ಬಿಡ್ತತಿ. ಅವರು ಬಡ್ಡಿ ಸಾವ್ಕಾರ ಕರೆಸ್ತಾರ. ಬಡ್ಡಿ ಸಾವ್ಕಾರ ಕರೆಸಿ ಏನ್ ಹೇಳ್ತಾರ ಅವರು, ನೋಡು ಬಡಿ ಅದಾಳ ಹೆಣ್ಮಗಳು, ಗಂಡಗ ಬಾಳ ತ್ರಾಸ ಕೊಡಕ್ ಹೋಗ್ಬೇಡ, ಬಾಳ ಮಾತಾಡ್ತಿ ಅಂತ ಮಾತಾಡಕ್ ಹೋಗ್ಬೇಡ, ಸ್ವಲ್ಪ ಬಡ್ಡಿ ಬಿಟ್ಬಿಡು, ದೇವ್ರು ನೀನ್ ಕಡಿಮೆ ಮಾಡಿಲ್ಲ, ಜಗ್ಗ ಕೊಟ್ಟಾನ, ಬಡ್ಡಿ ಬಿಟ್ಬಿಡು, ಅಸಲ್ ಅಷ್ಟು ತಗೊಂಡ್ಬಿಡು, ಇವತ್ತ ಕೊಟ್ಬಿಡ್ತಾರೆ, ಏನಾರ ಮಾಡಿ ಹೊಲನಾರ ಮಾರಿ ಕೊಡ್ತಾರ ನಿನಗ ಅಂತ ಹೇಳ್ತಾರ ಅವ್ರು. ಅವಾಗ ಅವ್ರ ಬಡ್ಡಿ ಸಾವ್ಕಾರ ಏನಂತಾರಂದ್ರ, ಅಜ್ಜರ ನಮ್ಮ ವ್ಯವಹಾರದೊಳಗೆ ಕೈ ಹಾಕ್ಬೇಡ್ರಿ ನೀವು ಅಂತಾರ. ನಮ್ಮ ವ್ಯವಹಾರದ ಕೈ ಹಾಕ್ಬೇಡ್ರಿ, ನಾ ಮಾಡುವ ಉದ್ಯೋಗನ ಬಡ್ಡಿ ಉದ್ಯೋಗ ಮಾಡ್ತೇನೆ, ಮತ್ ಬಡ್ಡಿನ ಬಿಡ ಅಂದ್ರೆ ಮತ್ ನನ್ನ ಜೀವನ ಹೆಂಗ್ ನಡಿಬೇಕು? ಅದಕ್ಕಾಗಿ ಬೇಕಾದ್ರೆ ನಿಮ್ಗೆ ಒಂದ್ ನೂರು ರೂಪಾಯಿ ದಕ್ಷಿಣ ಕೊಟ್ಟು ನಮಸ್ಕಾರ ಮಾಡ್ತೇನೆ, ಆದ್ರೆ ಬಡ್ಡಿ ಬಿಡ ಅಂತ ಹೇಳಕ್ ಹೋಗ್ಬೇಡ್ರಿ ನಮಗ. ಬಡ್ಡಿ ಬಿಟ್ರೆ ನಮ್ಮ ಉದ್ಯೋಗನ ಅದೈತಿ, ಮತ್ತ ನಾವು ಬಡ್ಡಿ ಬಡ್ಡಿ ಮಾಡೋರ ನಾವು, ಮತ್ ನಮ್ಮ ಉದ್ಯೋಗನ ಬಿಡ ಅಂದ್ರೆ ನಾವ್ ಹೆಂಗ್ ಬದುಕ್ಬೇಕು ಹೇಳ್ರಿ ಅಜ್ಜರ. ಅದಕ್ಕೆ ಬಡ್ಡಿ ಬಿಡಕ್ ಆಗಂಗಿಲ್ರಿ, ನಿಮಗೆ ಬೇಕಾದ್ರೆ ನೂರು ರೂಪಾಯಿ ಕೊಟ್ಟು ಕಾಣಿಕೆ ಕೊಟ್ಟು ನಮಸ್ಕಾರ ಮಾಡೋಕೇನಿ, ಬಡ್ಡಿ ಬಿಡಕ್ ಆಗಂಗಿಲ್ಲ ಅಂತ. ಅವ್ರಿಗೆ ಇಷ್ಟು ನೋವು ಆಕತಿ ವಿಜಯ ಮಹರ್ಷಿಗಳಿಗೆ, ಕಟ್ಟಿ ಮುರಿದಂಗೆ ಹೇಳೋಗ್ಬಿಡ್ತಾನ, ಬಡ್ಡಿ ಬಡ್ಡಿ ಬಿಡಕ್ ಆಗಂಗಿಲ್ಲ ನನಗಂತ. ಆಗ ಆ ತಾಯಿ ಅಲ್ಲೇ ಇರ್ತಾಳ, ಗಂಡ ಹೆಂಡತಿ ಅಲ್ಲೇ ಇರ್ತಾರ, ಅವ್ರ ಕಣ್ಣಾಗ ನೀರು. ಅದಕ್ಕ ಹೆಂಗ್ ಸಾಲ ತೀರ್ಸೋದು ನಾನು? ಅದಕ್ಕೆ ದೊಡ್ಡ ಅಜ್ಜವ್ರು ಏನ್ ಮಾಡ್ತಾರೆ, ವಿಜಯ ಮಹರ್ಷಿಗಳು ಕಾರ್ಕೊಂಡ್ರು ಕರೀತಾರ, ಎಷ್ಟೈತ್ ಪಾಸ್ ಇಲ್ಕಂತಾರ, ಒಂದ್ ಐದ್ನೂರು ರೂಪಾಯಿ ಐತೆ ಅಂತ ತೊಂಬ ಇಲ್ಲ ಅಂತಾರ. ಬಡ್ಡಿ ಮತ್ತು ಸಾಲ ಕೂಡಿ ಎಷ್ಟೈತೆ ಅಂತಾರ, ಐದ್ನೂರು ರೂಪಾಯಿ ಐತೆ ಅಂತ ತಗೋ ಐದ್ನೂರು ರೂಪಾಯಿ ಅಂತ. ಆ ಬಡ್ಡಿ ಸಾಲ ತೀರ್ಸಿ ಮುಕ್ತ ಆಗ್ಬಿಡಿ ಇವತ್ತು. ಅವ್ರಿಗೆ ಎಷ್ಟು ಕರುಣೆ ಇತ್ತಂತಂದ್ರ ಅವ್ರು ಯಾವ್ದು ಜಾತಿ ನೋಡಂಗಿಲ್ಲ, ಧರ್ಮ ನೋಡಂಗಿಲ್ಲ, ಬರೇ ನೋವನ್ನ ನೋಡ್ತಾರೆ, ಬರೇ ನೋವು. ಅದಕ್ಕ ವಿಜಯ ಮಹಾಂತ ಶ್ರೀಗಳು ಆ ತಾಯಿ ನೋವನ್ನ ನೋಡಿ, ಇಡೀ ಕುಟುಂಬದ ನೋವನ್ನ ನೋಡಿ, ಇವ್ರು ನೋವಿನಿಂದ ಮುಕ್ತರಾಗ್ಬೇಕಂತ ತಿಳ್ಕೊಂಡು ಹೇಳಿ ಅವರು ಆ ಕಾರ್ಯವನ್ನು ಮಾಡ್ತಾರೆ. ಇದು ಕರುಣೆ, ಅದ್ಭುತವಾದಂತ ಕರುಣೆ. ಇವತ್ತಿಗೂ ಕೂಡ ನೀವು ಅದು ಅದೇನು ಕರುಣೆ ಅಂದ್ರೆ ಸಾಮಾನ್ಯ ಕರುಣೆ ಅಲ್ಲ. ಇವತ್ತು ಈ ಕ್ಷಣದಲ್ಲಿ ಕೂಡ ಮುಂದೂ ಕೂಡ ಯಾರಾದ್ರೂ ಮನಸ್ಸಿಗೆ ನೋವು ಆಗೈತೆ ಅಂದ್ರ, ಕಷ್ಟ ಆಗೈತೆ ಅಂದ್ರ, ತೊಂದರೆ ಆಗೈತೆ ಅಂತಂದ್ರ, ವಿಜಯ ಮಹಾಂತನ ಸ್ಥಾನದೊಳಗ ಬಂದ ಅಪ್ಪ ನನಗೆ ಹಿಂಗ ಆಗೈತಿ ಅಂತ ಒಂದ್ ಎರಡು ಕಣ್ಣೀರ್ ಹಾಕ್ಬಿಟ್ರ ಅದು ನಿವಾರಣೆ ಆಗ್ಲಿಲ್ಲ ಅಂದ್ರೆ ಕೇಳ, ಅಷ್ಟು ವಿಶ್ವಾಸ ಐತೆ ಅವ್ರು, ಅಷ್ಟು ಕರುಣಾಮಯಿ ಅವ್ರು. ಅವ್ರು ಎಂದೂ ಇಲ್ಲ ಅನ್ನಕ್ಕಾಗಂಗಿಲ್ಲ, ಈ ಕ್ಷಣದಲ್ಲೇನೆ ಅದಾರ ಅವ್ರು. ಅದಕ್ಕೆ ಅದ್ಭುತವಾದಂತ ದಿವ್ಯ ಶಕ್ತಿ ಅದು. ಅದಕ್ಕಾಗಿ ಆ ಶಕ್ತಿ ಮುಂದೆ ಇನ್ನೊಂದು ಶಕ್ತಿ ಯಾವುದೂ ಇಲ್ಲ. ನಮ್ಮ ದೊಡ್ಡ ಅಜ್ಜರು ಕೂಡ ಬಹಳ ಅದರ ಅವತಾರನ ಮತ್ತೇನಿಲ್ಲ, ಆ ಅವತಾರ ಬಿಟ್ರೆ ಮತ್ತೇನಿಲ್ಲ. ಇಲ್ಲಿ ಇಲ್ಲೇ ಬಾಳಿ ತೋಟ ಮಾಡಿರ್ತಾರೆ, ಇಲ್ಲೇ ಹಿಂದೆ ಬಾಳೆ ಗಿಡ ಹಚ್ಚಿರ್ತಾರೆ. ಬಾಳೆ ಗಿಡ ಹಚ್ಚಿದಾಗ ಅವು ಬೆಳೆದು ದೊಡ್ಡ ಆಗಿರ್ತಾವೆಲ್ಲ, ಅವೆಲ್ಲ ಗೊಣಿ ಬಿಟ್ಟಿರ್ತಾವ. ಆ ಗೊಣಿ ಬಿಟ್ಟಾಗ ಏನ್ ಮಾಡ್ತಾರ, ಇನ್ನೇನು ಗೊಣಿ ಬಿಟ್ಟು ಮಾರಾಟ ಮಾಡ್ಬೇಕಂತಂದು ವಿಚಾರ ಇರ್ತೈತೆ ಎಲ್ಲ ನಮ್ಮ ಶರಣರಿಗೆಲ್ಲ. ಅವಾಗ ಅವರು ಏನ್ ಮಾಡ್ತಾರ, ಒಬ್ಬ ರಾತ್ರಿನಾಗ ಒಂದ್ ಗಂಟೆಗೆ ಬಂದು ದಿನಾ ಎರಡೆರಡು ಗೊಣಿ ಕಟ್ಕೊಂಡು ಹೋಗ್ತಾನೊಬ್ಬ ಅವ. ದಿನಾ ಒಂದು ಎರಡು ಗೊಣಿ. ನಮ್ ಕಂಪ್ಲಿ ರಾಮಣ್ಣ ಇರ್ತಾರ, ಅವ್ರನ್ನ ತೋಟ ಮಾಡಿರ್ತಾರ. ದಿನಾ ಗೊಣಿ ಕಡ್ಯಾಕತ್ತಾನ, ಯಾವ ಕಡ್ಯಾಕತ್ತಾನ ಇವನ, ದಿನಾ ಗೊಣಿ ಕಡ್ಕೊಂಡ್ ನಮ್ ತೋಟನ ಹಾಳಾಕತ್ತೀರ ಅಂತಂದು ರಾತ್ರಿನ್ಯಾಗ ಒಂದ್ ಗಂಟೆದಿಂದ ಎರಡೂವರೆ ಮೂರರ ಮಟನು ಕಂಪ್ಲಿ ರಾಮಣ್ಣರು ಅವ್ರ ತಮ್ಮ ಜೊತೆಗೆ ಒಬ್ಬರು ಅಂಗಡಿಯಾಗ ನಾಳೆ ಇರ್ತಾರ, ಕರ್ಕೊಂಬಂದ್ ಇಲ್ಲಿ ಕಾಯ್ತು ನೋಡ್ಕೋಂತ ಕೂತಿರ್ತಾರ ಅವ್ರು. ಕರೆಕ್ಟ್ ಆಗಿ ಒಂದೂವರೆಗೆ ಬರ್ತಾನ ಅವ. ಒಂದೂವರೆಗೆ ಬರ್ತಾನ, ಬಂದಗಾಣ ಅವ ಕಡದ್ ಬಿಡ್ತಾನ, ಕಡದ್ ತಗೊಂಡ್ ಹೊಂಟಿರ್ತಾನ, ಇವ್ರು ಹಿಡಿದ್ ಬಿಡ್ತಾರ. ಹಿಡಿದ ಮತ್ತ ಅವ ನಾ ಕೂಡ್ ನೀ ಕೂಡ್ ಅಂತಂದ್ರ ಒಂದ್ ಎಂಟತ್ ಮಂದಿ ಇಲ್ಲ ಕೂಡಿ ಬಿಡ್ತಾರ. ಕೂಡಿ ಅವಂಗ ಕಂಬಕ್ ಕಟ್ಟಿ ಬಿಡ್ತಾರ. ಕಂಬಕ್ ಕಟ್ತಾರ. ಅವಾಗ ಅಷ್ಟರೊಳಗ ಐದ್ ಗಂಟೆ ಆಕೈತಿ. ದೊಡ್ಡ ಅಜ್ಜಾರ್ ಏನ್ ಮಾಡ್ತಾರೆ ಇವ್ರು, ದೊಡ್ಡ ಹುರುಪ್ ಆಗ್ಬಿಟ್ಟಿರ್ತೈತಿ ಎಲ್ಲಾರ್ಗಿ. ಏನು ದೊಡ್ಡ ಒಬ್ಬ ದೊಡ್ಡ ವ್ಯಕ್ತಿನ ನಾವು ಭೇಟಿ ಆಗಿದೀವಿ ಇವತ್ತು ಅಂತ ತಿಳ್ಕೊಂಡು ಹೇಳಿ ಹುರುಪ್ಲೆ ಬಂದು ಅಜ್ಜಾರ ಐದು ಗಂಟೆಗೆ ಅಜ್ಜಾರ ಐದು ಗಂಟೆಕ ವಾಕಿಂಗ್ ಹೋಗಕಂತ ತಯಾರಾಗಿ ನಿಂತಿರ್ತಾರ. ಯಾಕ್ರಪ್ಪ ಇಷ್ಟೊತ್ನಾಗ ಬಂದ್ರಿ ಅಂತಾರ ಅಜ್ಜಾರ. ಏ ಬುದ್ಧಿ, ಇವತ್ತು ಅದ್ಭುತ ಒಂದು ದೊಡ್ಡ ಬ್ಯಾಟಿನ ಸಿಕ್ತ್ರಿ ಅಂತಾರೆ. ಏನ್ ಅಂತಾರ ಅವ್ರು, ಏನಿಲ್ಲ ದಿನಾ ಕಳು ಮಾಡ್ಕೊಂಡು ಹೋಗಿದ್ರಿ ಅವ, ಇವತ್ ರಾತ್ರಿನ್ಯಾಗ ರಾತ್ರಿ ಒಂದರಿಂದ ಹಿಡ್ಕೊಂಡು ಎರಡೂವರೆ ಮೂರ್ ಗಂಟೆ ಕಾಕೊಂತ ಕುಂತೀವ್ರಿ, ಸಿಕ್ಕ ಬಿಟ್ಟಾರಿ ಅವನ. ಆ ಇದಕ್ಕ ಹಿಡಿದು ಹಾಕಿ ಬಂದ್ಬಿಟ್ಟೇವಿ, ಗದಿ ಅಂತೆಲ್ಲ ಕಂಬಕ್ ಕಟ್ಟಿ ಬಂದ್ಬಿಟ್ಟೇವಿ. ಈಗ ಏಳು ಗಂಟೆ ಪೊಲೀಸ್ ಸ್ಟೇಷನ್ ಕೊಡ್ತೇವಿ, ಅದೊಂದು ದೊಡ್ಡದೊಂದು ಯಶಸ್ವಿ ಸಿಕ್ತೆ, ನಮ್ ತುಡುಗ ಆಗಂಗಿಲ್ಲ ಅಂತ ಹೇಳಿ. ಹೌದನೇ, ಬಾ ಚಲೋ ಮಾಡಿರಿ ನೀವು ಅಂತಾರೆ ಅಜ್ಜಾರ್. ಅವ ಹಂಗಾರೆ ನೀವು ಹೋಗ್ರಿ ಸ್ನಾನ ಮಾಡಕ್ ಹೋಗ್ರಿ, ಸ್ನಾನ ಮಾಡ್ಕೊಂಡ್ ಬರ್ರಿ ನೀವು ಅಂತಾರೆ. ಅವಾಗ ಅಜ್ಜವ್ರು ಏನ್ ಮಾಡ್ತಾರೆ ಅಂದ್ರ ಮತ್ ಒಳಗ್ ಹೋಗ್ತಾರ. ಒಳಗ್ ಹೋಗಿ ಬಾಳೆಹಣ್ಣು ಒಂದಿಷ್ಟಕ್ಕೊಂದ ಆ ಎಲ್ಲಾ ಬಾಳೆಹಣ್ಣು ಗಾಡ್ಯಾಗ ಇಟ್ಕೊಂಡ್ ಬರ್ತಾರೆ. ಗಾಡ್ಯಾಗ ಇಟ್ಕೊಂಡ್ ಬಂದು ಅವ್ರನ್ನ ಕಳಿಸ್ತಾರ, ಅಜ್ಜಾರ್ ಕಳಿಸ್ತಾರ. ಕಳಿಸಿ ಏನ್ ಮಾಡ್ತಾರ ಅಂದ್ರ ಇಲ್ಲಿಗೆ ಬರ್ತಾರೆ, ಗದ್ದಿಗೆ ಬರ್ತಾರೆ. ಗದ್ದಿಗೆ ಬಂದು ಅವನ್ನ ಕಟ್ಟಿರ್ತಾರ ಅವ್ನು. ಅವಾಗ ದೊಡ್ಡ ಅಜ್ಜಾರ್ ಹೇಳ್ತಾರ ಅವ್ನು, ಅಲ್ಲೂ ಅವು ಬಾಳೆಹಣ್ಣು ಕಾಯಿ ಅದಾವ, ಅವು ತಿನ್ನಾಕರ ಬರಂಗಿಲ್ಲ, ಉಣ್ಣಾಕರ ಬರಂಗಿಲ್ಲ, ಕಾಯಿ ಅದಾವು. ಅದಕ್ಕ ಕಾಯಿ ತಗೊಂಡು ಹೋಗಿ ಏನ್ ಮಾಡ್ತಿ, ತಗೋ ಇಲ್ಲಿ ಕಾರ್ಗಡೆಯಾಗ ಇಷ್ಟಕ್ಕೊಂದ ಹಣ್ಣನ್ನು ತಂದೇನಿ, ಇಷ್ಟಕ್ಕೊಂದ ಹಣ್ಣನ್ನು ತಗೋ, ತಗೊಂಡು ಮತ್ತ ನಿನ್ನ ಏಳು ಗಂಟೆಗೆ ಪೊಲೀಸ್ ಸ್ಟೇಷನ್ ಕೊಡೋರ್ ಅದಾರ ನಿನ್ನ, ಅದಕ್ಕಾಗಿ ನಾ ನಿನ್ನ ಹಗ್ಗ ಬೀಸ್ತೇನೆ ನಿಂದ, ನಿನಗ ಎರಡ್ನೂರು ರೂಪಾಯಿ ಕೊಡ್ತೇನೆ, ಎರಡ್ನೂರು ರೂಪಾಯಿ ತಗೊಂಡು ಈ ಬಾಳೆಹಣ್ಣು ತಗೊಂಡು ಮನೆಗೆ ಹೋಗಿ ಬಾಳೆಹಣ್ಣು ತಿಂದು ದೌಡನ್ ಏನೈತಲ್ಲ ಊರ್ ಬಿಟ್ಬಿಡು ಒಂದ್ ಎಂಟು ದಿವಸ ಅಂತ ಹೇಳ್ಬಿಟ್ಟು.
ಒಂದ್ ಎರಡ್ನೂರು ರೂಪಾಯಿ ಕೊಡ್ತಾರ ಅವನು, ಹಗ್ಗ ಬಿಚ್ತಾರ ಅವನು. ಬಿಚ್ಚಿ ಅವನ ಕೈಯಾಗ ಒಂದ್ ಎರಡ್ನೂರು ರೂಪಾಯಿ ಕೊಟ್ಟು ನೀ ಯಾವ್ದ್ರ ಊರಿಗೆ ಹೋಗ್ಬಿಡಿ ಅಂತ ಹೇಳ್ತಾನೆ. ಮುಂಜಾನೆ ಎದ್ದು ಬಂದು ಇಲ್ಲಿ ನೋಡ್ತಾರ, ಕಳ್ಳ ಇರಂಗೇ ಇಲ್ಲ. ಆದ್ರೆ ಎಲ್ಲಿ ಹೋದ ಎಲ್ಲಿ ಹೋದಂತೆ ಆಚಾರ ಬಿಚ್ಚಿ ಕಳ್ಸ್ಯಾರ್ರಿ ಅಂತ ಗದಿಗೆ ಶಿವಮ್ಮ ಅಂತ. ಅಯ್ಯೋ ಹೋಗೇ ಬಿಟ್ನ ಅಂತ. ಅಂದ್ರೆ ಕರುಣೆ, ಅದ್ಭುತವಾದಂತ ಕಳ್ಳನ ಮೇಲೇನೂ ಕರುಣೆ. ಬಸವಣ್ಣವರು ಕೂಡ ಕಳ್ಳನ ಮೇಲೇನೂ ಕರುಣೆ ಇತ್ತು. ಕಳ್ಳ ಕಳ್ಳತನ ಮಾಡಕ್ ಬಂದಾಗ ಬಸವಣ್ಣವರು ನೀ ಕಳ್ಳ ಅನ್ಲಿಲ್ಲ, ಕೂಡಲ ಸಂಗಮನಾಥ ಅಂದ್ರ ಅವನು. ಬಸವಣ್ಣವ್ರ ಕಾಲದಲ್ಲಿಯೂ ಕಳ್ಳನ ಕರುಣೆ ಬಂದತಿ, ವಿಜಯ ಮಹಾಂಶಿಗಳ ಕಾಲದಲ್ಲೂ ಕಳ್ಳನ ಕರುಣೆ ಬಂದತಿ, ದೊಡ್ಡ ಅಜ್ಜರ ಕಾಲದಲ್ಲೂ ಕಳ್ಳನ ಕರುಣೆ ಬಂದತಿ. ಬಸವ ತತ್ವ ಅನ್ನೋದು ಕರುಣೆ, ಪ್ರೀತಿ. ಅದಕ್ಕಾಗಿ ಅವರು ದಯಾನಿಧಿ. ಇವತ್ತಿಗೂ ಕೂಡ ವಿಜಯ ಮಹಾಂತ ಶಿವಗಳಂದ್ರೆ ಅವರು ಪರಬ್ರಹ್ಮ ಪರವಸ್ತು. ಅದಕ್ಕಾಗಿ ಎಲ್ಲ ಜೀವರಾಶಿಗಳ ಮೇಲೆ ಜಾತಿ ಭೇದದ ಲವಲೇಶವೂ ಇರಂಗಿಲ್ಲ. ಅಂತ ತಪಸ್ವಿಗಳು, ಅಂತ ತಪಸ್ವಿಗಳು ಯಾರು ಕಷ್ಟ ಅಂತಾರ, ಯಾರು ನೋವು ಅಂತಾರ, ಅವರಿಗೆ ಸದಾ ಕಾಲ ಅವರ ಬೆನ್ನಿಲ್ಲಿರ್ತಕ್ಕಂಥ ಮಹಾಶಕ್ತಿ ಅಂತಂದ್ರೆ ಅದು ವಿಜಯ ಮಹಂತ. ಅದಕ್ಕಾಗಿ ಅಂತ ತಪಸ್ವಿಗಳು ಅವ್ರ ನಾಡಿನೊಳಗೆ ನಾವೆಲ್ಲ ಅದೇವಿ, ಅವ್ರ ಭೂಮಿಯೊಳಗೆ ಅದೇವಿ, ಮತ್ತ ನಾವು ಅವ್ರ ಸೇವಾ ಮಾಡ್ತೇವಿ ಅಂತಂದ್ರೆ ಅದು ನಮ್ಮ ಭಾಗ್ಯ. ಮತ್ತ ಆ ಮಠಕ್ಕೆ ನಾವು ಭಕ್ತರದೇವಿ ಅಂದ್ರೆ ಅದು ನಮ್ಮ ಭಾಗ್ಯ. ಇದಕ್ಕಿಂತಲೂ ದೊಡ್ಡ ಭಾಗ್ಯ ಇನ್ನೊಂದು ಜಗತ್ತಿನೊಳಗೆ ಯಾವುದೂ ಇಲ್ಲ ಅಂತ ನನಗೆ ಅನಿಸ್ತದೆ. ಅದಕ್ಕಾಗಿ ಇವತ್ತು ಅಂತ ವಿಜಯ ಮಹಾಂತ ಶಿವಗಳ ಜಾತ್ರಾ ಮಹೋತ್ಸವನ್ನ ಬಹಳ ವಿಜೃಂಭಣೆಯಿಂದ, ಇಷ್ಟು ಅಡ್ಡಪಲ್ಲಕ್ಕಿ ಮಹೋತ್ಸವ ಇಡೀ ಜಗತ್ತಿನಾಗ ನಾನು ಎಲ್ಲಿ ನೋಡಿಲ್ಲ. ಅದ್ಭುತವಾದಂತ. ಮತ್ತ ಇದು ಸುಮ್ನ ಬಾರ್ಸುದು ಊದುದು ಹಿಂಗ ಅಂತೇನಿಲ್ಲ. ಮತ್ತೆ ಇದು ಬಹಳ ಭಕ್ತಿ ಪ್ರಧಾನವಾದಂತ ಜಾತ್ರೆ, ಬಹಳ ಭಕ್ತಿ ಪ್ರಧಾನವಾದಂತ. ಅಡ್ಡ ಪಲ್ಲಕ್ಕಿ ಬರ್ತಾರ ಅಂತಂದ್ರ ಹಂಗ ಹೆಂಗೆಂಗಾರ ಬರಂಗಿಲ್ಲ. ಸ್ನಾನ ಮಾಡ್ತಾರ, ಸ್ನಾನ ಮಾಡ್ಕೊಂಡು ಮಡಿ ಬಟ್ಟೆ ಉಟ್ಕೊಂತಾರ, ಉಟ್ಕೊಂಡು ಹಣಿವ ಭಸ್ಮ ಹಚ್ಕೊಂಡು ಲಿಂಗ ಪೂಜೆ ಮಾಡ್ಕೊಂಡು ಮಡಿ ಬಟ್ಟೆ ಉಟ್ಕೊಂಡು ಅವನ್ನೆಲ್ಲ ಪ್ರಸಾದ ತಗೊಂಡು ಅಡ್ಡ ಪಲ್ಲಕ್ಕಿ ಬರ್ತಾರ. ಎಲ್ಲರೂ ಭಕ್ತಿ ಪ್ರಧಾನ ಇದು. ಆ ಭಕ್ತಿ ಬಿಟ್ರೆ ಏನು ಇರಂಗಿಲ್ಲ, ಏನು ಆಡಂಬರನೇ ಇರಂಗಿಲ್ಲ. ಅಷ್ಟು ಭಕ್ತಿಯಿಂದ ಇಲ್ಲಿ ಬರ್ತಾರ. ಆ ಭಕ್ತಿಗೆ ಏನ್ ಕಾರಣ ಅಂತಾರೆ, ವಿಜಯ ಮಹಾಂತನ ಶಕ್ತಿನೇ ಕಾರಣ. ಎಷ್ಟೋ ಕಡೆ ಈ ವಿಜ್ಞಾನಕ್ಕೆ ನೆಲಕಲಾರದಂತ ವ್ಯವಸ್ಥೆ ಇದು. ವಿಜ್ಞಾನಕ್ಕೆ ನೆಲಕಲಂಗಿಲ್ರಿ ಡಾಕ್ಟರ್ ಸಾಹೇಬ್ರ, ನೆಲಕಂಗೇ ಇಲ್ಲ ವಿಜ್ಞಾನಕ್ಕೆ. ಎಷ್ಟೋ ಮಂದಿಗೆ ಹೇಳಿರ್ತಾರ, ಈ ಕುಂಚಿಗೆ ತಗೊಂಡ್ ಹೋಗ್ತಾರ. ಸಾವಿರಾರು ಮಂದಿ ಬಾಯಿಂದ ಕೇಳಿ ನಾನು, ಸಾವಿರಾರು ಮಂದಿ ಬಾಯಿಂದ ಕೇಳೇನಿ. ಈ ವರ್ಷ ಕುಂಚಿಗೆ ಹೋದಿವ್ರಿ, ಮುಂದಿನ ವರ್ಷ ಮಕ್ಕಳಾದ್ರಿ. ಲಗ್ನ ಆಗಿ ಹತ್ತತ್ತು ವರ್ಷ ಹನ್ನೆರಡು ಹನ್ನೆರಡು ವರ್ಷ ಆಗಿರ್ತಾವ. ಆದ್ರ ನಮ್ಮ ನಾವು ಇಲ್ಲಿಂದ ಕುಂಚಿಗೆ ಬೆಂಗಳೂರಿಗೆ ಕೊಟ್ಟು ಕಳಿಸಿದ್ರಿ ಆ ತಾಯಿಗೆ. ಆ ತಾಯಿ ಇವತ್ತ ಗರ್ಭವತಿ ಆಗ್ಯಾಡ್ರಿ, ಮುಂದಿನ ತಿಂಗಳ ಮುಂದಿನ ವರ್ಷ ಗಣೇಶ ಉತ್ಸವ ಕೂಸ್ ಕರ್ಕೊಂಡ್ ಬರ್ತಾರೆ.
ಹಿಂಗ ಇವು ವಿಜ್ಞಾನಕ್ಕೆ ನೆಲಕಲಾರದಂತದ್ದು. ಅದಕ್ಕಾಗಿ ಇಂಥವು ವಿಜಯ ಮಹಾಂತ ಶ್ರೀಗಳ ಲೀಲೆ ಭಕ್ತಿಯಿಂದ ನಾವು ಏನ್ ಮಾಡ್ತೇವಿ ಅದ್ರಲ್ಲಿ ಅದ್ಭುತವಾದಂಥದ್ದು ಶಕ್ತಿ ಇರ್ತೈತಿ. ಅದಕ್ಕಾಗಿ ಇವತ್ತಿನ ದಿವಸ ಜನ ಯಾಕ ಇಷ್ಟು ಲೇಟ್ ಆಗಕತ್ತೈತಿ ಅಂತಂದ್ರ ವರ್ಷಕ್ ವರ್ಷ ವಿಜಯ ಮಹಾಂತರ ಭಕ್ತರು ಬೆಳಕತ್ತಾರ. ಪ್ರತಿ ವರ್ಷನೂ ಎಲ್ಲರೂ ಬೇಡ್ಕೊಂಡು ಹೋಗ್ತಾರ, ಅದು ಅವ್ರ ಬೇಡಿಕೆ ಬೈಕ್ ಈಡೇರಿ ಬಿಡ್ತೈತಿ. ಅವ್ರೆಲ್ಲರೂ ಮನಿ ಮಂದೆಲ್ಲ ಬಂದು ಹೋಗ್ಬಿಡ್ತಾರೆ. ಅದ್ ಹಿಂಗಾಗಿ ವರ್ಷ ಒಂದೊಂದು ಒಂದ್ ಐವತ್ತು ಕುಟುಂಬ ನೂರು ಕುಟುಂಬ ಆಗಕ್ ಚಾಲು ಅದು ಅಂದ್ರೆ ಅದು ವರ್ಷ ಒಂದೊಂದ್ ತಾಸು ಲೇಟ್ ಹಾಕೊಂತ ಬರ್ತೈತಿ. ಅದಕ್ಕಾಗಿ ಅದ ಅದಕ್ಕಾಗಿ ನಾ ಏನ್ ಹೇಳ್ತೇನೆ ಅಂತಂದ್ರೆ ವಿಜಯ ಮಹಾಂತ ಶ್ರೀಗಳು ಅವರ ಒಂದು ಭಕ್ತರಾಗ್ಯಾವೆನ್ನುವುದೇ ಒಂದು ದೊಡ್ಡ ಸೌಭಾಗ್ಯ. ಮತ್ತ ಅದ್ರಾಗ ಭಕ್ತರಾಗಿ ಹಂಗ ಇರೋದಿಲ್ಲ, ಅವ್ರ ಸೇವಾ ಮಾಡ್ತೇವೆ ಅನ್ನೋದು ಒಂದು ದೊಡ್ಡ ಸೌಭಾಗ್ಯ. ಆ ಸೇವೆಯಲ್ಲಿ ನಾವೆಲ್ಲ ಭಾಗವಹಿಸ್ತೇವೆ ಅನ್ನೋದು ಒಂದು ದೊಡ್ಡ ಸೌಭಾಗ್ಯ. ಅದಕ್ಕಾಗಿ ವಿಜಯ ಮಹಾಂತರ ಇದು ವ್ಯವಸ್ಥೆ ಅಂತಂದ್ರೆ ಇದು ಭಕ್ತಿ ಪ್ರಧಾನವಾದಂತ ವ್ಯವಸ್ಥೆ. ಭಕ್ತಿ ಬಿಟ್ರೆ ಏನು ಇಲ್ಲ ಇಲ್ಲಿ. ಇಲ್ಲಿ ಏನೈತಿ? ಪ್ರಸಾದ ಐತಿ, ಅಜ್ಜನ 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 ದರ್ಶನ ಐತಿ, ಅವನ್ ಭಕ್ತಿಯಿಂದ ಕೈ ಮುಗಿದೈತಿ. ಇದನ್ ಬಿಟ್ರೆ ಏನ್ ಇರಂಗಿಲ್ಲ. ಎಲ್ಲಿ ಬೇಕಲ್ಲಿ ಪ್ರಸಾದ, ಎಲ್ಲಾ ಶರಣರು ಪ್ರಸಾದ ಮಾಡ್ಸಿರ್ತಾರೆ. ಈ ಮೊನ್ನೆ ಯಾರೋ ಹೇಳಿದ್ರು, ವಿಶ್ವನಾಥ್ ಹೇಳ್ಬೇಕಾದ್ರೆ, ಈ ಓಡಾಡ ಹುಡುಗರು ಹನ್ನೆರಡು ಹದಿನಾಲ್ಕು ಹತ್ತು ಇಪ್ಪತ್ತು ವರ್ಷದ ಹುಡುಗರು ಒಂದ್ ಇಪ್ಪತ್ತು ಹುಡುಗರು ಸೇರ್ಕೊಂಡು ಒಂದ್ ಕ್ವಿಂಟಲ್ ಅಕ್ಕಿ ಅನ್ನ ಮಾಡ್ಯಾರಂತ, ಪಲಾವ್ ಮಾಡ್ಯಾರ. ಹಿಂಗ ಓಡಾಡ ಹುಡುಗರು ಸಹಿತ ಪ್ರಸಾದ ಮಾಡಿಸ್ಕೊಂಡು ಹೋಗಕತ್ತಾರ. ಎಲ್ಲಿ ಬೇಕಾದಲ್ಲಿ ಪ್ರಸಾದ. ಇಷ್ಟು ಪ್ರಸಾದ ಯಾವ ಜಾತ್ರೆಗೂ ಬಹಳ ಕಮಿಟಿ ಅವ್ರ ಒಂದು ದಾಸೋಹ ಮಾಡಿರ್ತಾರ, ಅಲ್ಲಿ ನಡೀತೈತಿ. ಆದ್ರ ಓಣಿ ಓಣ್ಯಾಗ, ದಾರಿ ದಾರ್ಯಾಗ, ಗಲ್ಲಿ ಗಲ್ಲಿಯಾಗ ಎಲ್ಲ ಕಡೆನೂ ಪ್ರಸಾದದ ವ್ಯವಸ್ಥೆ, ಅದು ಭಕ್ತಿಯಿಂದ ಮಾಡ್ತಕ್ಕಂಥ ವ್ಯವಸ್ಥೆ. ಅದಕ್ಕಾಗಿ ಆ ವಿಜಯ ಮಹಾಂತೇಶ ಅವ್ರು ಯಾವಾಗ್ಲೂ ಆ ಹಂಗ್ ಮಾಡ್ಕೊಂತ ಹೋದ್ರೆ ಯಾವಾಗ್ಲೂ ಅವ್ನ್ ಕೊಡ್ಕೊಂತಾನೆ ಹೋಗ್ತಾನೆ. ಅದಕ್ಕೆ ಅವಂಗ ಸಾವಿರ ಕೈ ಅದಾವ ಕೊಡಾಕ, ಅವನಿಗೆ ಅವಂಗ ಸಾವಿರ ಸಹಸ್ರ ಕೈ ಅದಾವ. ಅದಕ್ಕಾಗಿ ವಿಜಯ ಮಹಾಂತನಿಗೆ ಭಕ್ತಿಯನ್ನು ಸಲ್ಲಿಸಿದವರು ಅವ್ರು ಯಾವತ್ತೂ ಅವ್ರ ಮನೆತನ, ಅವ್ರ ಮಕ್ಕಳು, ಮರಿ, ಅವ್ರ ಇಡೀ ಮನೆತನ ಎಲ್ಲ ಸುಖವಾಗಿರ್ತೈತಿ. ಅಷ್ಟು ಅದ್ಭುತವಾದಂತ ದಿವ್ಯ ಶಕ್ತಿ ಇಲ್ಲಿ ಐತಿ. ಅದಕ್ಕೆ ಈ ವರ್ಷ ಪ್ರತಿ ವರ್ಷವೂ ತರುಣ ಸಂಘದವರು ಪ್ರತಿ ವರ್ಷ ತರುಣ ಸಂಘದವರು ಈ ಜಾತ್ರಾ ಮಹೋತ್ಸವವನ್ನು ಮಾಡ್ತಾರೆ. ಬಹಳ ನಿಷ್ಠೆಯಿಂದ ಒಂದು ತಿಂಗಳ ಪರ್ಯಂತರವಾಗಿ ಮನಿ ಮಠ ಬಿಡ್ತಾರೆ, ಎಲ್ಲಾ ಕಡೆ ದೇಣಿಗೆ ಎತ್ತಾರೆ, ದಾಸೋಹ ಮಾಡ್ತಾರೆ. ಮತ್ತೆ ಎಲ್ಲಾ ಮುಗಿದ ಮ್ಯಾಗ ಒಂದ್ ಒಂದ್ ನಾಲ್ಕೈದು ದಿವಸ ಆದ್ಮೇಲೆ ಅವ್ರು ತಾವು ವಿಶ್ರಾಂತಿ ತಗೋ- ಅಷ್ಟು ಪರಿಶ್ರಮ, ದಿನ ಒಂದ್ ಗಂಟೆ, ಎರಡು ಗಂಟೆ, ಮೂರ್ ಗಂಟೆ ತನಕನು ಕೆಲಸ ಮಾಡ್ತಾರೆ. ಆದ್ರೆ ಈ ವರ್ಷ ಸಹಿತ ಅದ್ಭುತವಾಗಿ ಪ್ರತಿ ವರ್ಷನೂ ಚಲೋನ ನಡೀತು. ಅದರಲ್ಲಿ ಈ ವರ್ಷನಂತೂ ಬಹಳ ಚಲೋ, ಎಲ್ಲಾ ಕಡೆ ಕಾರ್ಯಕ್ರಮ ಅದು ಶಾಂತವಾತು. ಎಲ್ಲಿನೂ ಒಂದು ಕಪ್ಪು ಕಲಿ ಬೀಳಾರ್ದಂಗ, ಎಲ್ಲಿ ನ್ಯಾಯ ನಿಗದಿ ಎಲ್ಲರೂ ತೊಂದರೆ ಆತಂದಂಗ ಎಲ್ಲಿನೂ ಆಗ್ಲಿಲ್ಲ ಇವತ್ತ. ಆನಂತರ ಪಲ್ಲಕ್ಕಿ ಉತ್ಸವ ಅದ್ಭುತವಾದಂತ ಉತ್ಸವ.
ಸಾಂಸ್ಕೃತಿಕ ಕಾರ್ಯಕ್ರಮ, ದಾಸೋಹ ಎಲ್ಲವೂ ಕೂಡ ಆನಂದವಾಗಿ ನಡೀತು. ಆ ವಿಜಯ ಮಹಾಂತೇಶನ ಒಂದು ಅದ್ಭುತವಾದಂಥ ದಿವ್ಯ ಶಕ್ತಿ ಎಲ್ಲರ ಜೀವನವನ್ನು ಬೆಳಗ್ತತೆ, ಅದು ಖಂಡಿತವಾಗಿ ಬೆಳಗ್ತತೆ. ಅದಕ್ಕಾಗಿ ಅವರ ಅಂತರಂಗದ ಶಕ್ತಿ ಮತ್ತು ವಿಜಯ ಮಹಾಂತೇಶ್ ತರುಣ ಸಂಘ ಬಹಳ ಚಲೋ. ಈ ಸಲ ಎಲ್ಲ ತರುಣ ಸಂಘರು ವಿಶ್ವನಾಥ್ ಪಾಟೀಲ್ ಆದಿಯಾಗಿ ಶರಣೇಗೌಡ, ಮಂಜುನಾಥ್ ಕಣಂ, ಮಹಾಂತೇಶ್ ಮಾಗಿಯವರು ಮತ್ತು ತರುಣ ಎಲ್ಲ ಸದಸ್ಯರು, ಅದ್ರ ಜೊತೆಗೆ ನಮ್ಮ ಎಲ್ಲ ಅಕ್ಕನ ಬಳಗ ಮತ್ತು ಬಸವ ಕೇಂದ್ರ, Rotary Club, Lions Club, Vijaya Mahantesh Education Society, Vijaya Mahanta Vidyavardhaka ಸಂಘ, ವೈದ್ಯಕೀಯ ಸಂಘ, ಎಲ್ಲಾ ವೈದ್ಯರುಗಳು, ನಮ್ಮ ನಗರದ ಎಲ್ಲಾ ವೈದ್ಯರುಗಳು ರಾಜೋಳಿ ಶರಣರು ಬಂದಾರ. ರೋಟರಿ ಕ್ಲಬ್ನವರು ಐದಾರು ವರ್ಷ ಆತು ನಮ್ಮ ಹಂಚಾಟ ಶರಣರು ಹೇಳ್ದಂಗ ಮಿರ್ಚಿ ಬಜಿ ಮಾಡ್ತಾರ. ಇಷ್ಟಿಷ್ಟು ಉದ್ದ ಇರ್ತಾವ ಮಿರ್ಚಿ, ಅವು ಒಂದು ಗೇಣುದ್ದ ಇರ್ತಾವ ಮಿರ್ಚಿ. ಇಡೀ ನಾಡಿನ ತುಂಬಾ ಹೆಸರಾಗ್ಬಿಟ್ಟದೆ ಅದು ಮಿರ್ಚಿ. ಎಲ್ಲ ಕಡೆ ಹೋದ್ರೆ ಏನ್ರಿ ಮಿರ್ಚಿ ಜಾತ್ರೆ, ಮಿರ್ಚಿ ಜಾತ್ರೆ ಅಂತ. ಮೊದಲು ರೊಟ್ಟಿ ಜಾತ್ರೆ ಮಾಡೋಣ ಅಂದ್ರು ಅವ್ರು. ರೊಟ್ಟಿ ಸಾಕಷ್ಟು ಅದು ರೊಟ್ಟಿ ಜಾತ್ರೆ ಮಿರ್ಚಿ ಜಾತ್ರೆ ಹೋಗ್ತದೆ. ಅಷ್ಟು ಮಿರ್ಚಿಗಳನ್ನ ಸುಮಾರು ಮೂರ್ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಅವ್ರು ಅವ್ರ ಎಲ್ಲಾ ಸದಸ್ಯರು ನಿಂತಿರ್ತಾರ. ಅಲ್ಲಿ ಕೊಟ್ಟೂರಿಂದ ಕರೆಸ್ತಾರ ಅವ್ರನ್ನ. ಸುಮಾರು ಐವತ್ತು ನಲ್ವತ್ತೈವತ್ತು ಮಂದಿ ಬಂದಿರ್ತಾರ ಅವ್ರು ಸ್ವಂತ ಖರ್ಚಿನಿಂದ. ಮತ್ತ ಸ್ವಂತ ಖರ್ಚು ಮಾಡ್ತಾರೆ. ಇಪ್ಪತ್ನಾಲ್ಕು ತಾಸು ನಿಂತಿರ್ತಾರೆ ಎಲ್ಲಾರು. ನಿಂತ ಅದನ್ನ ಇಷ್ಟಿಷ್ಟು ಉದ್ದ ಮಿರ್ಚಿ, ಮತ್ತ ಅದ್ರ ಜೊತೆಗೆ ಎಲ್ಲಾರು ಮಿರ್ಚಿ ಕಟ್ಕೊಂಡು ಹೋಗ್ತಾರೆ. ಯಾರು ಏನಿಲ್ಲ ಅನ್ನಂಗಿಲ್ಲ, ನೂರ್ ಕಟ್ಕೊಂಡ್ರ, ಐವತ್ತು ಕಟ್ಕೊಂಡು, ಇಪ್ಪತ್ತೈದು ಕಟ್ಕೊಂಡು, ಯಾರಿಗೆ ಎಷ್ಟು ಬೇಕು ಕಟ್ಕೊಂಡು ಹೋಗಿ ಮನ್ಯಾಗ ಪ್ರಸಾದ ಮಾಡ್ತಾರೆ. ಮತ್ತ ಪ್ರಸಾದನ ಯಾರಿಗೆ ಏನ್ ಬೇಕು ಗೋಧಿ ಹುಗ್ಗಿ ತಗೊಂಡ್ ಹೋಗ್ತಾರ. ಹಿಂಗಾಗಿ ಅದ್ಭುತವಾದ ತಗೊಂಡ್ ಹೋಗ್ತಾರ ಅದನ್ನ. ಅದು ಪ್ರಸಾದ ಅಂತ ತಗೊಂಡ್ ಹೋಗ್ತಾರ ಅವ್ರವ್ರ ಭಕ್ತಿ. ಆದ್ರೂ ಕೂಡ ಅದೇನಾಕತಿ ಅಂತಂದ್ರ ಇದ್ದವ್ರಿಗೆ ಕಡಿಮೆ ಬೀಳ್ತತಿ ಅನ್ನೋಂಥ ಭಾವನೆ ಬರ್ತೈತಿ. ಆದ್ರ ಅದೇನ್ ಕಡಿಮೆ ಬೀಳಂಗಿಲ್ಲ, ಎಷ್ಟ್ ತಗೊಂಡ್ ಹೋಗ್ತಾರೆ ಹೆಚ್ಚಕೊಂತ ಹೋಗ್ಬಿಡ್ತೈತೆ ಅದು. ಅದಕ್ಕಾಗಿ ಇವತ್ತಿನ ದಿವಸ ಆ ಜಗತ್ನಾಗ ಇಬ್ರು ಅದಾರ, ಒಬ್ರು ಒಯ್ಯವ್ರು, ಒಬ್ರು ಕೊಡೋರು. ಒಯ್ಯವ್ರು ಒಬ್ರು ಇದ್ರೆ ಕೊಡೋರು ಹತ್ತು ಮಂದಿ ಇರ್ತಾರ. ಈ ಜಗತ್ನಾಗ ಹಂಗೈತೆ ಅದ. ಒಯ್ಯವ್ರಿಗೆ ಯಾರಿಗೆ ಬೇಡ ಅನ್ನಕ್ ಹೋಗ್ಬೇಡ್ರಿ. ಅವ್ರು ಸಾಕಷ್ಟು ಒಯ್ಲಿ, ಮುಂದೆ ವಿಜಯಮ್ಮ ಅಂತ ಸಾಕಷ್ಟು ಕೊಡ್ತಾನ. ಅದಕ್ಕ ಆದ್ರ ಒಯ್ದು ಕೆಡಿಸಬಾರ್ದು, ಒಯ್ದು ಪ್ರಸಾದ ಕೆಡಿಸಬಾರ್ದು. ಎಷ್ಟು ಊಟ ಮಾಡ್ಬೇಕಂತೀರಿ, ಮನಿ ಮಂದೆಲ್ಲ ಊಟ ಮಾಡ್ರಿ, ಒಯ್ರಿ ಮನಿ ಮಂದೆಲ್ಲ ಊಟ ಮಾಡ್ರಿ, ಎಲ್ಲರೂ ಊಟ ಮಾಡ್ರಿ, ಒಂದು ತುತ್ತು ಕೆಡಿಸಬಾರ್ದು. ಕೆಡಿಸಿದ್ರೆ ಪಾಪ. ಮತ್ತ ಓದುದು ಇಷ್ಟಕ್ಕೊಂದು ಒಯ್ಯುದು, ಇಟ್ಟು ಉಣ್ಣೋದು, ಎಲ್ಲ ಮುಸುರಿಗೆ ಹಾಕೋದು, ಕೆಡಿಸ್ಬಂದ್ರೆ ಪಾಪ. ಅದಕ್ಕಾಗಿ ಒಟ್ಟು ಒಂದ್ ಅಗಳ ಅನ್ನನು ಕೆಡಿಸಬಾರ್ದು. ಅಕಸ್ಮಾತ್ ಉಳಿತಂದ್ರ ಅದನ್ನ ಹೆಂಗಿರ್ತದ ಹಂಗ ಪ್ರಸಾದ ತಂದು ದಾಸೋಹಕ್ಕೆ ಹಾಕ್ಬೇಕ.
ಅದಕ್ಕೆ ಅದನ್ನು ಕೆಡಿಸಬಾರ್ದು, ಕೆಡಿಸಿದ್ರೆ ಪಾಪ ಹತ್ತತ್ತೆ. ಅದಕ್ಕೆ ಬೇಕಾದಷ್ಟು ಊಟ ಮಾಡ್ಲಿ, ಮೂರ್ ಮೂರ್ ಹೊತ್ತು ಊಟ ಮಾಡ್ಲಿ, ದಿನ ಮೂರ್ ಮೂರ್ ಹೊತ್ತು ಊಟ ಮಾಡ್ಲಿ ಒಯ್ಲಿ. ಆದ್ರೆ ಒಂದಗಳ ನಾನು ಕೆಡಿಸಲಾರ್ದಂಗಿರ್ಬೇಕು, ಪ್ರಸಾದ ಕೆಡಿಸಬಾರ್ದು. ಅದಕ್ಕಾಗಿ ಹಂಗ ನಾವಿರ್ಬೇಕಂದ್ರೆ ಅವ್ರ ಮನೇನೂ ಬೆಳಿತೈತಿ. ಯಾರು ಪ್ರಸಾದ ಕೆಡಿಸಲಾರ್ದಂಗ ಊಟ ಮಾಡ್ತಾರೆ ಅವ್ರ ಮನೇನೂ ಬೆಳಿತೈತಿ. ಕೆಡಿಸಿದ್ರೆ ಮಾತ್ರ ತೊಂದರೆ ಆಕೈತಿ. ಅದಕ್ಕಾಗಿ ಇವತ್ತು ವಿಜಯ ಮಹಾಂತರ ಪ್ರಸಾದ ಅದು ಎಂದೂ ಕೆಡಿಸಲಾರ್ದಂಗ ಆನಂದವಾಗಿ ಎಲ್ಲರೂ ಪ್ರಸಾದ ಮಾಡ್ರಿ. ಮತ್ತೆ ತರುಣ ಸಂಘದವರು ಈ ಸಲ ಬಹಳ ಕ್ರಿಯಾಶೀಲವಾಗಿ ಕರೆಕ್ಟಾಗಿ ಲೆಕ್ಕಪತ್ರ ಕೊಟ್ಟಾರ. ನನಗೂ ಸಂತೋಷ ಆಯ್ತು ಲೆಕ್ಕಪತ್ರ ಕೊಟ್ಟದ್ದು, ನಮಗೂ ಎಲ್ಲ ಸಂತೋಷ ಆಯ್ತು. ಲೆಕ್ಕಪತ್ರ ಕೊಡ್ಬೇಕು, ಹಿಂಗ ಸಮಾಜದ ದುಡ್ಡು ಸಮಾಜಕ್ಕೆ ಲೆಕ್ಕಪತ್ರ ತೋರಿಸ್ಬೇಕು, ಅದರಿಂದ ವಿಶ್ವಾಸ ಜಾಸ್ತಿ ಆಕೈತಿ ಮತ್ತೆ ಮಾರ್ಗದರ್ಶನ ಸಿಗ್ತದೆ. ಅದಕ್ಕಾಗಿ ಆ ಕಾರ್ಯವನ್ನು ಇವತ್ತು ವಿಶ್ವನಾಥ್ ಪಾಟೀಲ್ರು, ಶರಣೇಗೌಡರು, ಬೆಳವಣಿಗೆಯವರು, ಮಹಾಂತೇಶ್ ಅವರು ಇದನ್ನ ಬಹಳ ಸಮರ್ಥವಾಗಿ ಇದನ್ನ ಮಾಡಿದ್ದಾರೆ, ಸಮರ್ಥವಾಗಿ ಜಾತ್ರೆ ನಿರ್ವಹಣೆ ಮಾಡಿದ್ದಾರೆ. ಅವರಿಗೂ ಕೂಡ ವಿಜಯ ಮಹಾಂತೇಶ್ ಇನ್ನೂ ದಿವ್ಯವಾದಂತ ಶಕ್ತಿಯನ್ನ ಅವ್ರಿಗೆ ತರುಣ ಸಂಘದಲ್ಲಿ ಕೊಡ್ಲಿ. ತಮಗೆಲ್ಲರಿಗೂ ಕೂಡ ವಿಜಯ ಮಹಾಂತೇಶ ಅಖಂಡವಾದಂತ ಕಲ್ಯಾಣವನ್ನ ತಮಗೆಲ್ಲ ಮಾಡ್ಲಿ ಅಂತ ಹಾರೈಸಿ ಈ ಮಾತು ಮುಗಿಸ್ತೇನೆ. ಶರಣ. ಹಾ, ಎಲ್ಲರಿಗೆ ಪ್ರಸಾದ ಐತಿ. ನಮ್ಮ ಎ ಪಿ ಎಂ ಸಿ ಅವರು ಆ, ಎಲ್ಲರೂ ಇಪ್ಪತ್ತೊಂದು ಕ್ವಿಂಟಲ್ ಜೋಳ ಕೊಟ್ಟಾರ ರೊಟ್ಟಿಗಾಗಿ. ಆ ನಂತರದಲ್ಲಿ ಇಲ್ಲಿ ಸಾಮೂಹಿಕ ಮದುವೆಯನ್ನ ಎ ಪಿ ಎಂ ಸಿ ಪ್ರತಿ ವರ್ಷನೂ ಸಾಮೂಹಿಕ ಮದುವೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವ್ರಷ್ಟ ಹಾಕೊಂತಾರೆ, ಹಾಕೊಂಡು ಇಲ್ಲಿ ಮದುವೆಯನ್ನ ಮಾಡ್ತಾರ. ಅದು ಈ ಸಲ ಬಹಳ ಚಲೋ ಮದುವೆ ಆಯ್ತು. ಪ್ರತಿ ವರ್ಷನೂ ಚಲೋ ಆಕತಿ, ನಿಷ್ಠೆಯಿಂದ ಮಾಡ್ತಾರ. ಹಿಂಗೆಲ್ಲರೂ ಕೂಡಿ ಮಾಡೋದ್ರಿಂದ ವಿಜಯ ಮಹಾಂತೇಶನ ಸೇವೆ ಇನ್ನು ಎಷ್ಟು ಮಂದಿ ನೆನಪು ಹಾರೇನಿ ನಾನು, ಬಹಳ ಕೊಟ್ಟವ್ರು ಬಹಳ ಮಂದಿ ಅದಾರ, ಆದ್ರೆ ನಾನು ನೆನಪು ಹಾರೇನಿ. ನೆನಪು ಹಾರೇನಿ ಅಂತ ಅಂದ್ರೆ ತಪ್ಪು ತಿಳ್ಕೊಬೇಡ್ರಿ. ವಿಜಯ ಮಹಾಂತೇಶನ ಹೃದಯದೊಳಗೆ ನೀವು ಸದಾ ಕಾಲ ಇರ್ತೀರಿ, ಅವನ ಆಶೀರ್ವಾದ ಇರ್ತೈತಿ. ಅದ್ರ ಇದು ಮನುಷ್ಯನ ಶರೀರ ನೆನಪು ಹಾರ್ತೈತಿ. ಅದಕ್ಕಾಗಿ ಅದಕ್ಕಾಗಿ ಯಾರು ತಪ್ಪು ತಿಳ್ಕೊಬೇಡ್ರಿ. ಅವನ ಕರುಣೆಯಲ್ಲಿ ತಾವು ಮಾತ್ರ ಎಲ್ಲ ಇರ್ತೀರಿ ಅಂತ ಹೇಳಿ ಈ ಮಾತುಗಳನ್ನು.
ಆಶೀರ್ವಚನವನ್ನ ದಯಪಾಲಿಸಿರುವಂತಹ ಪೂಜ್ಯರ ಮಹಾಸನ್ನಿಧಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೆ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಪ್ರಸಾದವನ್ನ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ಆ ಪ್ರಸಾದವನ್ನ ಕೆಡಿಸಲಾರದೆ, ಯಾರು ಚೆಲ್ಲಾರದೆ ಅದನ್ನ ತಾವು ಸ್ವೀಕರಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ, ಮತ್ತೊಮ್ಮೆ ಶರಣ ಸಂಸ್ಕೃತಿ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘಕ್ಕೆ ಸಹಕರಿಸಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ, ಈ ವೇದಿಕೆ ಪರವಾಗಿ ತುಂಬು ಹೃದಯದ ವಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದೀಗ ವಚನ ಮಂಗಲ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ, ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರರಿಗೆ ಜಯವಾಗಲಿ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಜಯಮಂಗಲಂ, ಜಯ ಗುರು ಬಸವೇಶ ಹರ ಹರ ಮಹಾದೇವ್. ಸರ್ವರಿಗೂ ಶರಣು ಶರಣಾರ್ಥಿ.